ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Prashant ಚಾನಲ್ನ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, ಇವತ್ತು ಈ ಒಂದು gruhalakshmi yojana ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಅಪ್ಡೇಟ್ ಏನೆಂದರೆ, ಈ ಒಂದು gruhalakshmi yojana ಸಂಬಂಧಿಸಿದಂತೆ ಈ ಒಂದು ಐದನೇ ಕಂತಿನ ಹಣವನ್ನು ಈ ಒಂದು ಸರ್ಕಾರವು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಕರ್ನಾಟಕ ಸರ್ಕಾರದ ಕಡೆಯಿಂದ ಕೆಲವೊಂದು ಜಿಲ್ಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆ ಒಂದು ಜಿಲ್ಲೆಗಳಿಗೆ ಈ ಒಂದು ಐದನೇ ಕಂತಿನ ಹಣವನ್ನು ಹಾಕಲಾಗಿದೆ. ಯಾವ ಒಂದು ಜಿಲ್ಲೆಗಳಿಗೆ ಹಾಕಲಾಗಿದೆ, ಇನ್ನು ಯಾವ ಒಂದು ಜಿಲ್ಲೆಗಳು ಪೆಂಡಿಂಗ್ ಇವೆ, ಇನ್ನು ಯಾವೊಂದು ಜಿಲ್ಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗುವುದು ಮುಂದಿನ ದಿನಗಳಂತ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಇನ್ನೊಂದು ಚಿಕ್ಕ ರಿಕ್ವೆಸ್ಟು, ಅದೇನೆಂದರೆ ಈ ಒಂದು ವಿಡಿಯೋಗೆ ನಿಮ್ಮ ಕಡೆಯಿಂದ ನಾನು ಎರಡು ನೂರು ಲೈಕ್ಸ್ನ ಬಯಸ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿಕೊಂಡು ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಕರ್ನಾಟಕ ಸರ್ಕಾರದಿಂದ ಕೆಲವೊಂದು ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆ ಒಂದು ಪಟ್ಟಿಯಲ್ಲಿರುವ ಜಿಲ್ಲೆಗಳು ಯಾವ ಅಂತ ನಿಮಗೆ ತಿಳಿಸುತ್ತೇನೆ. ಇಲ್ಲಿ ಆಲ್ರೆಡಿ ನೀವೇ ಹೇಳಿದ್ರ ಕೆಲವೊಂದು ಸರ್ ನಮಗೆ ಐದನೇ ಕಂತಿನ ಹಣವು ಬಂದಿದೆ ಅಂತ ಕೆಲವೊಬ್ಬರು ಕಾಮೆಂಟ್ ಮೂಲಕ ತಿಳಿಸಿದ್ದರು. ಆದರೂ ಇನ್ನೂ ಕೆಲವೊಬ್ಬರು ತಿಳಿಸಿಲ್ಲ. ಆದರೂ ಸಹಿತ ನಾನು ಈಗ ಈ ಒಂದು ಸರ್ಕಾರದ ಕಡೆಯಿಂದ ಬಂದಂತಹ ಒಂದು ಪಟ್ಟಿಯಲ್ಲಿ ಯಾವ ಒಂದು ಜಿಲ್ಲೆಗಳು ಇವೆ ಅಂತ ನಿಮಗೆ ಈಗ ತಿಳಿಸುತ್ತೇನೆ. ನೋಡಿ ಸ್ನೇಹಿತರಲ್ಲಿ, ಈ ಒಂದು ಪಟ್ಟಿಯಲ್ಲಿರುವ ಜಿಲ್ಲೆಗಳು ಯಾವೆಂದರೆ ಇಲ್ಲಿ ನೋಡಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಜಿಲ್ಲೆಯಲ್ಲಿ ನೀವು ಸಹಿತ ಫಲಾನುಭವಿಗಳಾಗಿರುತ್ತೀರಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಬೀದರ್, ಕೊಡಗು, ಬೆಳಗಾವಿ, ಉಡುಪಿ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ತುಮಕೂರು, ಧಾರವಾಡ, ಹಾವೇರಿ ಮತ್ತು ಚಿತ್ರದುರ್ಗ. ಈ ಒಂದು ಐದನೇ ಕಂತಿನ ಹಣವನ್ನು ಹಾಕಲಾಗಿದೆ ಸ್ನೇಹಿತರೆ. ಇದು ನೋಡಿ, ಇಲ್ಲಿ ನೋಡಿ ಮತ್ತೊಂದು ಸಲ ಹೇಳ್ತೇನೆ. ಬೀದರ್, ಕೊಡಗು, ಬೆಳಗಾವಿ, ಉಡುಪಿ, ರಾಮನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಧಾರವಾಡ, ಕೋಲಾರ, ಹಾವೇರಿ ಮತ್ತು ಚಿತ್ರದುರ್ಗ ಇವಿಷ್ಟು ಜಿಲ್ಲೆಗಳಿಗೆ ಈ ಒಂದು ಅಮೌಂಟನ್ನು ಹಾಕಲಾಗಿದೆ. ಇನ್ನು ಕೆಲವೊಬ್ಬರಿಗೆ ಅಮೌಂಟು ಬಂದಿಲ್ಲ ಐದನೇ ಕಂತಿಂದು, ಅವರು ಸಹಿತ ಈ ಒಂದು ಅಮೌಂಟನ್ನು ಹಾಕಲಾಗುತ್ತೆ ಅಂತ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ನವರು ಹಂತ ಹಂತವಾಗಿ ಹಾಕಲಾಗುತ್ತೆ ಅಂತ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ನೆಕ್ಸ್ಟು ಕೆಲವೊಬ್ಬರಿಗೆ ಮೂರು ಮತ್ತು ನಾಲ್ಕನೇ ಕಂತಿನ ಪೆಂಡಿಂಗ್ ಇತ್ತು, ಅವರು ಸಹಿತ ಈ ಒಂದು ಅಮೌಂಟನ್ನು ಹಾಕಲಾಗಿದೆ ಅಂತ ಹಲವಾರು ವೀಕ್ಷಕರು ಕಾಮೆಂಟ್ ಮೂಲಕ ತಿಳಿಸಿದ್ದರು. ಇನ್ನು ಅಮೌಂಟ್ ಪೆಂಡಿಂಗ್ ಇರುವಂಥ ಅಮೌಂಟ್ ಸಹಿತ ಈ ಒಂದು ಜನವರಿ ಹದಿನೈದರೊಳಗಡೆ ನಿಮ್ಮೊಂದು ಅಕೌಂಟ್ಗೆ ಈ ಒಂದು ಅಮೌಂಟು ಆ್ಯಡ್ ಮಾಡಲಾಗುತ್ತದೆ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ ಸ್ನೇಹಿತರೆ. ಈ ಒಂದು ಉಳಿದಂತಹ ಐದನೇ ಕಂತಿನ ಹಣವು ಸಹಿತ ನಿಮ್ಮ ಒಂದು ಅಕೌಂಟಿಗೆ ಬರುತ್ತೆ. ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು ಸ್ನೇಹಿತರೆ. ಸೊ ದಯವಿಟ್ಟು ಯಾ ಯಾವುದೇ ರೀತಿಯಿಂದ ಭಯಪಡಬೇಡಿ. ನಿಮಗೆ ಈ ಒಂದು ಐದನೇ ಕಂತಿನ ಹಣವು ಬಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನಾವು ಖುಷಿ ಪಡುತ್ತೇವೆ. ಆದರೂ ಇನ್ನು ಕೆಲವರಿಗೆ ಯಾರಿಗೂ ಬಂದಿಲ್ಲ ಕಾಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನಾವು ಯಾಕೆ ಆ ಒಂದು ಅಮೌಂಟ್ ಬಂದಿಲ್ಲ, ಕೆಲವೊಂದು ಅಪ್ಡೇಟ್ಸ್ ಏನೇನ ಬಂದರೆ ಸಹಿತ ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸುತ್ತೇನೆ ಸ್ನೇಹಿತರೆ.
ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು gruhalakshmi yojana ಸಂಬಂಧಿಸಿದಂತೆ ಹಾಗೂ ಅನ್ನಭಾಗ್ಯ ಹಾಗೂ ಇತರ ಯಾವುದೇ ಒಂದು ಅಪ್ಡೇಟ್ಸ್ ಇದ್ದರೂ ಸಹಿತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಈ ಒಂದು ವಿಡಿಯೋವನ್ನು ನಿಮ್ಮ ಒಂದು ಫ್ರೆಂಡ್ಸ್ಗೂ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಯಾಕೆಂದರೆ ಅವರು ಸಹಿತ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಈ ಒಂದು ಐದನೇ ಕಂತಿನ ಹಣವು ಇನ್ನೂ ಬಂದಿಲ್ಲ ಅಂತ ಅವರು ಸಹಿತ ವೇಟ್ ಮಾಡ್ತಾ ಇರ್ತಾರೆ. ಅವರು ಸಹಿತ ನೀವು ಹೆಲ್ಪ್ ಮಾಡಿದಂಗೆ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.